mantralaya raghavendra ಸ್ವಾಮಿಗಳ ಹೆಸರೇಳಿಕೊಂಡು ಈ ದೇವಸ್ಥಾನದಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಜನರನ್ನ ಬಕ್ರ ಮಾಡ್ತಾ ಇದ್ದಾರೆ. ಒಂದು ತೆಂಗಿನಕಾಯಿಗೆ ಏಳ್ನೂರ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ನಮ್ಮ ಜನಕ್ಕೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಅಂತ ನಾನು ಹೇಳ್ತಿರೋದಲ್ಲ, ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿದ್ದೆ.
ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದಾರಲ್ಲ, ಇದು ಬಕ್ರ, ಇದು ಮೂಢನಂಬಿಕೆ. ಇದು ನನ್ನ ಪ್ರಕಾರ ಇದು ಮೂಢನಂಬಿಕೆ. ಕಾಯಿ ಕಟ್ಬಿಟ್ರೆ ಏ ನಿಮ್ಗೆ ಏನೋ ಏಯಪ್ಪ ನಾಳೆ ಕೋಟಾಧಿಪತಿಗಳಾಗ್ಬಿಡ್ತಾರೆ. ಒಂದು ಕಾಯಿ ಕಟ್ಲಿಕ್ಕೆ ಏಳುನೂರ ಅರವತ್ತು ರೂಪಾಯಿ. ಈ ತರ ಜನಗಳನ್ನ ಕುಂದ್ರಿಸ್ಕೊಂಡು ಇದು ಒಂದು ಬಕ್ರ ಮಾಡೋ ರೀತಿ ಅಂತ ಅನ್ಕೊಂಡಿದೀನಿ. ಎಚ್ಚರಿಕೆ, ಎಚ್ಚರಿಕೆ.
ರನ್ನು ನೆನೆದಾಗ ಸೋಲೆ ಇಲ್ಲ, raghavendra ಎಂದಾಗ ಭಯವೂ ಇಲ್ಲ.
raghavendra ಸ್ವಾಮಿಗಳು ಯಾರ್ಯಾರು ಅವರ ಸಂಪರ್ಕಕ್ಕೆ ಬರ್ತಾರೋ ಅವ್ರನ್ನ ಶುದ್ಧ ಮಾಡಿಬಿಡ್ತಾರೆ.
ರಾಯರನ್ನು ನೆನೆದಾಗ ಸೋಲೆ ಇಲ್ಲ, raghavendra ಎಂದಾಗ ಭಯವೂ ಇಲ್ಲ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿದ ಪುಣ್ಯ ನಿಲಯ, ಇದೇ ಅವರ ಬೃಂದಾವನ.
ಹದಿನೇಳು ವಾರ ಆಗಿದೆ ಸುಮಾರು, ಇನ್ನು ನಾಲ್ಕು ವಾರ ಬಾಕಿ ಇದೆ. ಬಟ್ ಇಲ್ಲಿ ಬಂದಮೇಲೆ ತುಂಬಾ ಪಾಸಿಟಿವ್ ಚೇಂಜಸ್ ಆಗಿದೆ ನನ್ನ ಲೈಫಲ್ಲೇ ಹೇಳಬೇಕಂದ್ರೆ.
ಸರ್ವ ಸಂಕಲ್ಪ ಸಿದ್ಧಿ ಪ್ರದಾಯಕಾಯ ಅಗಣಿತ ಗುಣಶೀಲ.
ಸರ್, ಎಲ್ಲ ಪಾಸಿಟಿವ್ ಆಗಿದೆ, ತುಂಬ ಖುಷಿ, ಪೀಸ್ಫುಲ್ ಆಗಿದೆ. ಇಲ್ಲಿ ಬಂದರೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ ಸರ್. ಅನ್ಕೊಂಡಿರೋದೆಲ್ಲ ಆಗಿದೆ.
ಒಂದು ಸತ್ಯ ಹೇಳ್ತೀನಿ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದು ಬಿಟ್ರೆ ನಮ್ಮ ರಾಯರಿದ್ದಾರಲ್ಲ, ನಂಬಿದವರ ಕಣ್ಣೀರನ್ನ ಯಾವುದೋ ಒಂದು ರೂಪದಲ್ಲಿ ಬಂದು ಒರೆಸ್ತಾ ಇದ್ದಾರೆ, ಅವರಿಗೆ ಧೈರ್ಯವನ್ನ ನೀಡ್ತಾ ಇದ್ದಾರೆ.
ಎಷ್ಟು ಅನುಕೂಲ ಆಗೈತಂದ್ರೆ ಈ ದೇವಸ್ಥಾನಕ್ಕೆ ಎಲ್ಲರೂ ಬರಲೇಬೇಕು ಅಂತ ನಾನು ಬೇಡ್ಕೊಂತಿದ್ದೀನಿ.
ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವಿವತ್ತಿದ್ದೀವಿ ಶ್ರೀ ಕ್ಷೇತ್ರ honnava mantralaya ಮಂದಿರ ಹತ್ರ. ಈ ಕ್ಷೇತ್ರದ ವಿಳಾಸ ಬಂದು ಬೆಂಗಳೂರಿನಿಂದ ತಾವರೆಕೆರೆ ಹೋಗುವ ಮಾರ್ಗ ಮಧ್ಯದಲ್ಲಿ honnaganahatti ಎನ್ನುವ ಗ್ರಾಮದ ಹತ್ತಿರ ಬಸ್ ಸ್ಟಾಪ್ನಲ್ಲಿ ಇಳ್ಕೊಂಡು ಅಲ್ಲಿದ್ದ ರೈಟ್ಗೆ ಒಂದೂವರೆ ಕಿಲೋಮೀಟರ್ ಬಂದರೆ ನಿಮಗೆ honnava mantralaya ಕ್ಷೇತ್ರವು ಸಿಗುತ್ತದೆ. ಅಲ್ಲಿ ಇಳ್ಕೊಂಡು ದೇವಸ್ಥಾನದ ಹತ್ತಿರಕ್ಕೆ ಸಾಕಷ್ಟು ಆಟೋ ರಿಕ್ಷಾಗಳಿದೆ, ಅದರಿಂದ ಬರ್ಬೋದು. ಯಾವುದೇ ಬಸ್ಸಿನ ವ್ಯವಸ್ಥೆ ದೇವಸ್ಥಾನದ ಹತ್ತಿರ ಇಲ್ಲ. ಹಾಗೆ ಇಲ್ಲಿಗೆ ನೀವೇನಾದರೂ ಸ್ವಂತ ಕಾರು ಬೈಕ್ಗಳಲ್ಲಿ ಬಂದರೆ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಯಾವುದೇ ಪಾರ್ಕಿಂಗ್ ಶುಲ್ಕ ಇಲ್ಲಿ ತೆಗೆದುಕೊಳ್ಳುವುದಿಲ್ಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮತ್ತೊಂದು ಸೂಚನೆ ಏನಂದರೆ ನೋಡಿ, ಇಷ್ಟು ಪಾರ್ಕಿಂಗ್ ಜಾಗ ಇದ್ದರೂ ಕೂಡ ನಮ್ಮ ಜನ ಬಂದು ಇಲ್ಲಿ ರೋಡಲ್ಲೇ ಪಾರ್ಕ್ ಮಾಡ್ತಾರೆ. ದಯವಿಟ್ಟು ಬೇರೆಯವರಿಗೆ ತೊಂದರೆ ಮಾಡಬೇಡಿ ಅಂತ ನಿಮ್ಮಲ್ಲಿ ಒಂದು ಮನವಿ. ಯಾಕಂದರೆ ಎರಡು ಕಡೆ ಪಾರ್ಕ್ ಮಾಡಿದ್ರೆ ಸ್ಕೂಲ್ ಬಸ್ಗಳು ಅಡ್ಡಾಡ್ತವೆ, ಅದಕ್ಕೆ ತೊಂದರೆ ಆಗತ್ತೆ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂದರೆ, ದೇವರು ಇದ್ದಾನೆ ಎಂದು ಕೆಲವರು ನಂಬುತ್ತಾರೆ, ಕೆಲವರು ನಂಬೋದಿಲ್ಲ.
ಅಷ್ಟೇ.
ದೇವರನ್ನ ನಂಬುವುದು ಬಿಡುವುದು ನಿಮ್ಮ ವೈಯಕ್ತಿಕ ವಿಷಯ. ಈ ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಮತ್ತು ಅಲ್ಲಿನ ವಿಶೇಷತೆ ಹಾಗೂ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ತಿಳಿಸಿದ್ದೇವೆ ಅಷ್ಟೇ, ಅದರ ಹೊರತು ಬೇರೇನೂ ಇಲ್ಲ. ಇದನ್ನ ತುಂಬಾ ಜನ ಕಟ್ಟುಕತೆ ಅಂತ ನಂಬೋದಿಲ್ಲ. ಇನ್ನು ಕೆಲವರ ಜೀವನದಲ್ಲಿ ನಡೆದ ನಿಜ ಘಟನೆಗಳು ಕೂಡ ಇದ್ದಾವೆ. ಇದರ ಸತ್ಯ ಸತ್ಯತೆಗಳಿಗೆ ಯಾವುದೇ ವೈಜ್ಞಾನಿಕ ಸಮರ್ಥನೆ ಇಲ್ಲ.
ಎಲ್ಲವೂ ಸಹ ನೋಡುಗರ ಗಮನಕ್ಕೆ ಬಿಟ್ಟಿದ್ದು. ನಮ್ಮ ಚಾನಲ್ನಲ್ಲಿ ಯಾವುದೇ ಮೂಢನಂಬಿಕೆಗಳನ್ನು ಎತ್ತಿ ಹಿಡಿಯುವ ಅಥವಾ ತೋರಿಸುವ ಉದ್ದೇಶವಿಲ್ಲ. ಬದಲಿಗೆ ಕೆಲವೊಂದು ನಿಲುಕದ ಅಗೋಚರ ಸಂಗತಿಗಳು ಜನರ ಅನುಭವಕ್ಕೆ ಬಂದಿರುತ್ತದೆ, ಅದನ್ನ ತಿಳಿಸುವ ಪ್ರಯತ್ನ ಅಷ್ಟೇ, ಬೇರೆ ಏನು ಉದ್ದೇಶವಿಲ್ಲ. ನಾವಿವಾಗ ಕೆಲವಿಷ್ಟು ಜನರನ್ನ ಮಾತಾಡಿಸಿದ್ದೇವೆ. ಈ ದೇವಸ್ಥಾನದ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ಬರೋಣ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಶಿವಾನಿ.
ಎಲ್ಲಿಂದ ಬಂದಿದ್ದೀರಿ?
ನಾ ಬ್ಯಾಂಗ್ಳೂರಿಂದ ಹನುಮಂತ ನಗರಿಂದ ಬಂದಿರೋದು.
ಇಲ್ಲಿ ಎಷ್ಟು ದಿನದಿಂದ ಬರ್ತಾ ಇದ್ದೀರಿ ಈ ದೇವಸ್ಥಾನಕ್ಕೆ?
ಆಲ್ಮೋ ಇನ್ನು ಮೂರು ವಾರ ಇದೆ ನಂದು.
ಏನೇನು ಒಳ್ಳೇದಾಗಿದೆ?
ಸೊ ಸರ್, ಎಲ್ಲ ಪಾಸಿಟಿವ್ ಆಗಿದೆ, ತುಂಬ ಖುಷಿ, ಪೀಸ್ಫುಲ್ ಆಗಿದೆ. ಇಲ್ಲಿ ಬಂದರೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಸೊ ಎಲ್ಲ ಚೆನ್ನಾಗೇ ನಡೀತಾ ಇದೆ ಇಲ್ಲಿವರೆಗೂ. raghavendra swamy ನಂಬಿರೋದಕ್ಕೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಏನೇನು ಅಂದ್ಕೊಂಡಿದ್ರಿ, ಏನೇನು ಆಗಿದೆ?
ಸರ್, ಅಂದ್ಕೊಂಡಿರೋದೆಲ್ಲ ಆಗಿದೆ, ಆಗ್ತಾ ಇದೆ ಕೂಡ. ಸೊ ಅಷ್ಟೆ.
ಬರೋರ್ಗೆ ಏನು ಹೇಳ್ತೀರಿ?
ಪ್ಲೀಸ್ ಬನ್ನಿ ಆ್ಯಂಡ್ ದೇವಸ್ಥಾನ ವಿಸಿಟ್ ಮಾಡಿ. ಕಾಯಿ ಕಟ್ಟೋದು ಅದು ಅವ್ರಿಗೆ ಬಿಟ್ಟಿರೋದು, ಬಟ್ ದೇವಸ್ಥಾನ ಅಟ್ಲೀಸ್ಟ್ ವಿಸಿಟ್ ಮಾಡಿ. ಒಂದು ಪಾಸಿಟಿವ್ ವೈಬ್ಸ್ ಇದೆ ದೇವಸ್ಥಾನದಲ್ಲಿ. ಸೊ ಎಲ್ಲ ಒಳ್ಳೆಯದೇ ಆಗುತ್ತೆ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಧುಶ್ರೀ ಅಂತ. ಸೊ ನಾನು ಬೆಂಗಳೂರಿಂದ ಶ್ರೀನಗರಿಂದ ಬರ್ತಾ ಇದ್ದೀನಿ. ನಾನು ದೇವಸ್ಥಾನಕ್ಕೆ ಹದಿನಾರು ಹದಿನೇಳು ವಾರ ಆಗಿದೆ ಸುಮಾರು, ಇನ್ನು ನಾಲ್ಕು ವಾರ ಬಾಕಿ ಇದೆ. ಏನಾಗಿದೆ ಚೇಂಜಸ್ ಅಂತ ಹೇಳಿದ್ರೆ, ಮೊದಲಿಂದನೂ ನಂಬ್ತಿದ್ದೆ ರಾಯರನ್ನ, ಬಟ್ ಇಲ್ಲಿ ಬಂದಮೇಲೆ ತುಂಬಾ ಪಾಸಿಟಿವ್ ಚೇಂಜಸ್ ಆಗಿದೆ ನನ್ನ ಲೈಫಲ್ಲೇ ಹೇಳಬೇಕಂದ್ರೆ. ಅಂದರೆ ಏನೇ ಆದ್ರೂ ರಾಯರಿದ್ದಾರೆ ಅನ್ನೋ ಒಂದು ದೃಢವಾದ ಮನಸ್ಸು ಬಂದಿದೆ. ಆಮೇಲೆ ಕೆಲಸ ಕಾರ್ಯಗಳಲ್ಲಿ ಖಂಡಿತವಾಗ್ಲೂ ಎಲ್ಲದರಲ್ಲೂ ಜಯ ಅನ್ನೋ ಥರ ಹೇಳ್ಬೋದು. ಆ ಒಂದು ಒಂದು ಪಾಸಿಟಿವ್ ವೈಬ್ಸ್ ಇಲ್ಲಿ ಹೋದ್ಮೇಲೆ ನೆಮ್ಮದಿ ಅಂತ ಸಿಗುತ್ತಲ್ಲ, ಅದು ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಸೊ ಎಲ್ಲರಿಗೂ ಬನ್ನಿ ಅಂತ ಹೇಳ್ತೀನಿ. Thank you.
ಹೆಸರು ಸುಮಂತ್ ಅಂತ. ನಾವೆಲ್ಲ ಚಿನ್ನಪ್ಪನಹಳ್ಳಿಯಿಂದ ಬಂದಿದ್ದು. ಈ ದೇವಸ್ಥಾನ ಎಷ್ಟು ಒಳ್ಳೇದಂದರೆ ನಮಗೆಲ್ಲ ಅನುಕೂಲ ಆಗೈತೆ. ಈ ದೇವಸ್ಥಾನ ಬಗ್ಗೆ ಅಂದರೆ ನಮ್ಮ ಮಮ್ಮಿ ಇಪ್ಪತ್ತೊಂದು ವಾರ ಬಂದು ಇಪ್ಪತ್ತೊಂದು ವಾರ ಬಂದುಬಿಟ್ಟು ಕಾಯಿ ಕಟ್ಟಿದ್ದಾರೆ ಇಲ್ಲಿಂದ. ಎಷ್ಟು ಅನುಕೂಲ ಆಗೈತಂದರೆ ಈ ದೇವಸ್ಥಾನಕ್ಕೆ ಎಲ್ಲರೂ ಬರಲೇಬೇಕು ಅಂತ ನಾನು ಬೇಡ್ಕೊತಿದ್ದೀನಿ.
ವೀಕ್ಷಕರೇ, ಇಲ್ಲಿ ಬಂದಿರುವಂತಹ ಭಕ್ತಾದಿಗಳ ಮಾತುಗಳನ್ನ ಕೇಳಿಸ್ಕೊಂಡಿದ್ರಲ್ಲ, ನಾವು ಇಲ್ಲಿ ಬಂದಾಗ್ಲಿದ್ದ ತುಂಬಾ ಒಳ್ಳೇದಾಗಿದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಯೂಟ್ಯೂಬ್ ಚಾನಲ್ನಲ್ಲಿ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ, ಇದು ಮೂಢನಂಬಿಕೆ ಅಂತ ಹೇಳಿದರೆ ನಾನು ಅದರ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ. ಅವರವರ ಇಚ್ಛೆ ಪ್ರಕಾರ ಅವರು ಹೇಳಿದ್ದಾರೆ. ಹಾಗಂತ ಇವರನ್ನ ಹೊಗಳೋದು ಅವರನ್ನ ತೆಗಳೋದು ಅದೆಲ್ಲ ಇಲ್ಲ, ಅವರವರ ನಂಬಿಕೆಗೆ ಬಿಟ್ಟಿದ್ದು. ಈ ದೇವಸ್ಥಾನದ ಸುತ್ತಮುತ್ತ ನೋಡಿದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಹಾಗಂತ ಇಲ್ಲಿ ಎಲ್ಲರೂ ಕಟ್ಟಿರೋರ್ಗೆಲ್ಲ ಒಳ್ಳೇದಾಗಿದೆ ಅಂತ ಹೇಳೋಕ್ಕಾಗಲ್ಲ.
ಇದರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಒಳ್ಳೇದಾಗಿರುತ್ತೆ. ಅದೇ ನಂಬಿಕೆ ಮೇಲೆ ಇನ್ನೂ ತುಂಬ ಜನ ಕಾಯಿ ಕಟ್ತಾ ಇರ್ತಾರೆ.
ಅರೆ.
ಅದನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ದೇವಸ್ಥಾನಕ್ಕೆ ಬನ್ನಿ, ಹಾಗಂತ ಬಂದು ತೆಂಗಿನಕಾಯಿ ಕಟ್ಟಲೇಬೇಕು ಅಂತ ಏನಿಲ್ಲ, ಯಾರು ಫೋರ್ಸ್ ಮಾಡಲ್ಲ. ನಿಮ್ಮ ಇಷ್ಟ ಇದ್ರೆ ಕಟ್ಬೋದು, ಕಷ್ಟ ಇದ್ರೆ ಬಿಡ್ಬೋದು. ಈಗಿನ ಕಾಲದ ಟ್ರೆಂಡ್ ಹೇಗಿದೆ ಅಂದರೆ, ಈಗ ಒಬ್ಬರು ಬಂದು ಕಾಯಿ ಕಟ್ಟೋಗಿರ್ತಾರೆ, ಅವ್ರಿಗೇನೋ ಅದೃಷ್ಟ ಕುಲಾಯಿಸಿ ಒಳ್ಳೇದಾಗಿರುತ್ತೆ. ಅದನ್ನ ಇನ್ನೊಬ್ರಿಗೆ ಹೇಳಿರ್ತಾರೆ, ಅವರು ಬಂದ್ಬಿಟ್ಟು ಓ ನಾನು ಕಟ್ಟಿರೆ ಒಳ್ಳೇದಾಗತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಕಟ್ಟಿರ್ತಾರಷ್ಟೇ. ನಾವಿದನ್ನ ಮೂಢನಂಬಿಕೆ ಅಂತ ಹೇಳೋಕ್ಕಾಗಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳದೆಲ್ಲ ಹೇಳ್ಕೋಬೇಕು. ಹಿಂಗೆ ಇಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳದೆಲ್ಲ ಹೇಳ್ಕೋಬೇಕು. ಏ ದೇಶಾಂ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯೈಶ್ವರ್ಯಾರ್ಥಂ ಮನೋವಾಂಛ ಫಲಸಿದ್ಧ್ಯರ್ಥ ಮನಸಾವಾಚ ಫಲ ಪೂಜಾಂಚ ಕರಿಷ್ಯೆ. ಆಯ್ತಾ? ಅಕ್ಷತೆ ಎಡಗೈ ಹಾಕೊಳ್ಳಿ. ಅಕ್ಷತೆಯಲ್ಲಿ ಎಡಗೈ ಹಾಕೊಳ್ಳಿ, ಎಡಗೈಗೆ ಲೆಫ್ಟ್ ಹ್ಯಾಂಡ್ಗೆ. ಆಮೇಲೆ ಕುಂಕುಮ. ಪರದೇವತಾಭ್ಯೋ ನಮಃ. ಹರಿದ್ರಾ ಕುಂಕುಮ ಚೂರ್ಣಂ ಗಂಧವಾಕ್ಷತಾಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತಿ. ಗಂಧವಾಕ್ಷತಾಂ. ಮತ್ತೆ ಎರಡು ಕಾಳು ಅಕ್ಷತೆ ಕೈಯಲ್ಲಿ ಇಟ್ಕೊಳ್ಳಿ. ಓಂ ಬೋಬಲೆ ತಮ್ಮಾವಾಯಾಮಿ, ಓಂ ಬೋಬಲೆ ತಮ್ಮಾವಾಯಾಮಿ, ಸೋಲೆ ತಮ್ಮಾವಾಯಾಮಿ, ಓಂ ಭೂರ್ಭುವಸ್ಸೋಲೆ ತಮ್ಮಾವಾಯಾಮಿ, ಧ್ಯಾಯಾಮಿ, ಧ್ಯಾನ ಸಮರ್ಪಯಾಮಿ, ಆವಾಯಾಮಿ ಸಮರ್ಪಯಾಮಿ, ಪಾದ್ಯ ಪಾದ್ಯ ಸಮರ್ಪಯಾಮಿ, ಹಸ್ತರ್ಘ ಸಮರ್ಪಯಾಮಿ, ಮುಖ್ಯ ಆಚರಣ ಸಮರ್ಪಯಾಮಿ, ಸರ್ವ ಪೂಜಾರ್ಥೆ ಹಾಕಿ ಅಕ್ಷತಾಂ ಸಮರ್ಪಯಾಮಿ. ಮತ್ತೆ ಎರಡು ಕಾಳು ಇಟ್ಕೊಳ್ಳಿ. ಬ್ರಹ್ಮಣಸ್ಪತಿ ಮಹಾಗಣಪತೇನು ಹಯಗ್ರೀವ ಕಾಮಧೇನು ಹಾಕಿ ಯಜ್ಞ ಪುರುಷ ಇದನ್ನ ಮಮ. ಈಗ ಒಂದೊಂದು ಕಾಳು ಹಾಕೊಂಡು ಹೋಗ್ಬೇಕು ಈಗ ಕಂಟಿನ್ಯೂ ಆಗಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಷಾಯ ನಮಃ, ನಾರಾಯಣಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಮಚ್ಛಾಯ ನಮಃ, ಕೂರ್ಮಾಯ ನಮಃ, ವರಾಯ ನಮಃ, ವಾಮನಾಯ ನಮಃ, ಕಲ್ಕಿನೇ ನಮಃ, ಮನೋಮಾಯ ನಮಃ, ಮಧ್ವಾಯ ನಮಃ, ಗುರುವೇ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರ ಗುರುವೇ ನಮಃ, ಸರ್ವಸ್ವ ಲಕ್ಷ್ಮಣ ಲಕ್ಷ್ಮಣ ನಮಃ, ಲಕ್ಷ್ಮೀ ಹಯಗ್ರೀವ ಮೃತ್ಯುಂಜಯ ನಮಃ, ಪಂಚಮಿಕಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಪ್ರಾರ್ಥನೆ ಮಾಡ್ಕೋಬೇಕು. ಓಂ ತಸ್ಯಯ್ಯೋ ರಾವಣೇ ಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿಗೆ ದೈವಿ ಸ್ವಸ್ತಿರಸ್ತನ ಸ್ವಸ್ತಿರ್ಮಾನುಷೇಭ್ಯಃ ಪೂರ್ವಂ ವಿದಾವ್ಯ ಶ್ರಿಯಂ ಶರಣಾಸ್ತತಿ ಪದೇ ಶಾಂತಿ ಅದೃಷ್ಟದೆ. ಓಂ ಶಾಂತಿ ಶಾಂತಿ ಶಾಂತಿ. ಕಾಯಿ ಮೇಲೆ ಹಂಗೆ ಕ್ಲೋಸ್ ಮಾಡಿ ಕೈ ಮುಚ್ ಕೈ ಮುಚ್ಕೊಳ್ಳಿ. ಎರಡು ಕೈ ಕಾಯಿ ಮೇಲೆ ಕ್ಲೋಸ್ ಮಾಡಿ. ಎರಡು ಕಾಯಿ ಎರಡು ಕೈ.
ಹೇಳಿ. ಮಮ ಇಹ ಜನ್ಮ ಜನ್ಮಾಂತರ ಜಾತಕ ದೋಷ ನಿವಾರಣಾರ್ಥಂ ರಾಹು ಕೇತು ಕುಜ ಸರ್ಪ ಸಂಸ್ಕಾರಾದಿ ದೋಷ ಪರಿಹಾರಾರ್ಥಂ ಮಮ ಗೃಹ ವಾಸ್ತು ದೋಷ ವಿಪ್ರ ದೃಷ್ಟಿ ಬಂಧು ದೃಷ್ಟಿ ಜನ ದೃಷ್ಟಿ ದೋಷ ಪರಿಹಾರಾರ್ಥಂ ಮಮ ಪಿತೃವರ್ಗ ಮಾತೃವರ್ಗ ಭ್ರಾತೃವರ್ಗ ಭಗಿನಿವರ್ಗ ಸ್ತ್ರೀವರ್ಗ ಪುರುಷವರ್ಗ ವಾಮಾಚಾರ ಪೈಶಾಚಿಕ ಭೂದೋಷ ಪರಿಹಾರಾರ್ಥಂ ಶ್ರೀ ಕ್ಷೇತ್ರ honnava mantralaya ಮಂದಿರೆ ಲಕ್ಷ್ಮೀ ವೆಂಕಟೇಶ್ವರ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು raghavendra ಸನ್ನಿಧೌ ಮನೋವಾಂಛ ಫಲ ಸಿದ್ಧರ್ಥಂ ಮನಸ ವಾಚ ಫಲಪೂಜಾಂ ಕರಿಷ್ಯೆ. ಕೈ ತೆಗೀರಿ.